ಡೌನ್.
ಮನೆಯಲ್ಲಿ ಗಾಡಿ ಇದೆ, ಯಾರ್ಯಾರು ಗಾಡಿ ಓಡಿಸ್ತೀರಿ?
ಎಷ್ಟು ಜನ ಮನೆಯಲ್ಲಿ ಹೆಲ್ಮೆಟ್ ಇದೆ? ನಿಮ್ದು ನಿಮ್ದು ನಿಮ್ಮ ಹೆಲ್ಮೆಟ್ ಇರ್ಬೇಕು. ಎಷ್ಟು ಜನದಲ್ಲಿ ಮನೆಯಲ್ಲಿ ನಿಮ್ಮ ಹೆಲ್ಮೆಟ್ ಇದೆ? ಒಬ್ರು, ಎರಡು, ನಿಮ್ದೇ ಇರ್ಬೇಕು, ನಿಮ್ ಮನೆಯವ್ರದಲ್ಲ, ನಿಮ್ದು.
ಯಾರು ಗಾಡಿ ಯೂಸ್ ಮಾಡ್ತೀರೋ ಅವ್ರದ್ದು.
ಎರಡೇ. ಯಾಕೆ ನೀವೆಲ್ಲ ಹೆಲ್ಮೆಟ್ ಹಾಕಲ್ಲ? ಹಾ? ನೀವು ಓಡಿಸಲ್ಲ. ಹಿಂಬದಿ ಸವಾರರಿಗೂ ಕಡ್ಡಾಯ ಮಾಡಿದರೆ ಹೆಲ್ಮೆಟ್ ಅಂದ್ರೆ ಏನ್ ಹೇಳಿ? ಹಿಂದೆ ಕುತ್ಕೊಳ್ಳೋರು ಹಾಕೋಬೇಕು ಅಂತ. ಹಿಂದೆ ಕುತ್ಕೊಳ್ಳೋರು ಬಿದ್ದೋದ್ರೆ ಗಾಯ ಆಗಲ್ವಾ? ಆಗುತ್ತಾ ಇಲ್ವಾ? ಊಟ ಮಾಡಿದ್ರಲ್ಲ ಎಲ್ಲಾರು? ಹಾ, ಹಂಗೆ ನಾನು ಕೇಳಿದಾಗ ಹಂಗೆ ಆನ್ಸರ್ ಹೇಳ್ಬೇಕು ಎಲ್ಲಾರು. ಹಿಂದೆ ಕುತ್ಕೊಂಡು ಬಿದ್ದೋದವ್ರಿಗೆ ಗಾಯ ಆಗುತ್ತಾ ಇಲ್ವಾ? ಆದ್ರೆ ಮತ್ತೆ ನೀವು ನೀವ್ ಯಾಕೆ ಹೆಲ್ಮೆಟ್ ಹಾಕೊಳ್ಳೋದಿಲ್ಲ? ಹಾ? ನೋಡಿ, ಇದೇನ್ ನೋಡಿ, ಓದಿ ಒಂದ್ಸರಿ, ಯಾರಾದ್ರೂ ಒಬ್ರು ಓದಿ ನೋಡೋಣ. ಯಾವ ಒಬ್ಬರು ಕುತ್ಕೊಳ್ಳಿ. ಅಂದ್ರೆ ಒಂಬತ್ತು ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ, ಅಂದ್ರೆ ಒಂಬತ್ತು ತಿಂಗಳಂದ್ರೆ ಯಾರು? ಚಿಕ್ಕ ಮಕ್ಕಳು ಬರ್ತಾರಲ್ಲ, ಅಂದ್ರೆ ಒಂದ್ ಒಂದು ವರ್ಷದ ಮಗುಗಿನ್ನ ಇನ್ನು ಚಿಕ್ಕದು ಒಂಬತ್ತು ತಿಂಗಳ ಮಗು ಮೇಲ್ಪಟ್ಟು ಏನಾದ್ರೂ ಗಾಡಿಗಳಲ್ಲಿ ಹೋದ್ರೆ ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ ಅದು.
ಸಣ್ಣ ಮಗು ಕೂಡ ಕುತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೂ ಹಾಕ್ಬೇಕು. ಯಾಕೆ ಡಿ ಎಲ್ ಅಂದ್ರೆ ನಿಮ್ಮ ಸೇಫ್ಟಿಗೆ. ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಎಲ್ಲರೂ ಡಿ ಎಲ್ ಮಾಡಿಸ್ಕೊಳ್ಳಿ. ಗಾಡಿಯಲ್ಲ ಬರುವಾಗ ಹುಷಾರಾಗಿ ಹೆಲ್ಮೆಟ್ ಹಾಕೊಂಡು ಒಬ್ರ ಜೊತೆಗೆ ಒಬ್ರು ಟ್ರಿಪಲ್ ರೈಡಿಂಗ್ ಯಾರು ಬರಬೇಡಿ. ನಿಮ್ಮ ಕಾಲೇಜ್ ಮುಂದೆನೇ ಆಕ್ಸಿಡೆಂಟ್ ಆಗ್ತಾ ಇದೆ, ನೀವು ನೋಡ್ತಾ ಇದ್ದೀರಿ. ನೀವು ರಸ್ತೆಯಲ್ಲಿ ಹೋಗುವಾಗ ಎಡಗಡೆ ನಡ್ಕೊಂಡು ಹೋಗಿ. ಬೇರೆಯವ್ರು ಯಾರನ್ನ ಮುದುಕರು ಅಂತಾರ ನಮ್ಮನ್ನ ಸ್ಥಳಾವಕಾಶ ಮಾಡಿಕೊಡಿ. ಬಸ್ಸಲ್ಲಾಗಲಿ ರೋಡಲ್ಲಾಗಲಿ ರಸ್ತೆ ದಾಟುವಾಗ ಅವಕಾಶ ಮಾಡಿಕೊಡಿ. ನಿಮ್ಮ ಒಳ್ಳೆತನ ಈಗಿಂದ ಬೆಳೆಸ್ಕೊಂಬನ್ನಿ. ಪಕ್ಕದ ಮನೆಯಲ್ಲಿ, ಹಿಂದೆ ಮನೆಯಲ್ಲಿ, ಈ ಬೆಂಚು ಆ ಬೆಂಚು, ಇನ್ನೊಂದು ರೂಮು, ಈ ಕಾಲೇಜ್ ಎಲ್ಲ ನಿಮ್ಮದೇ. ನಿಮ್ಮ ಮನೆ ಹೆಂಗೋ ಕಾಲೇಜು ಹಂಗೆ. ಈಗ ಎಲ್ಲ ಯಾವ ಥರ ಬೆಳ್ಕೊಂಡ್ ಬರ್ತೀರೋ ಮುಂದೆ ಹಂಗೆ ಇರುತ್ತೆ. ಒಳ್ಳೆತನ ಬೆಳೆಸ್ಕೊಳ್ಳಿ ಎಲ್ರೂ. ಗಾಡಿ ಓಡಿಸ್ತೀನಿ ಅಂತ ಹೇಳ್ತಾ ಹೇಳೋದಲ್ಲ, ಗಾಡಿ ಓಡಿಸೋಕ್ ಮೊದಲು ಗಾಡಿ ಏನಂತ ತಿಳ್ಕೊಬೇಕು ನೀವು.
Good afternoon everyone. I hope ಎಲ್ಲ ನಿಮ್ಮ ಅಕಾಡೆಮಿಕ್ಸ್ ಅಲ್ಲಿ ಚೆನ್ನಾಗಿ ಮಾಡ್ತಿದ್ದೀರಾ ಅಂತ. Have you heard before POCSO ಬಗ್ಗೆ ಕೇಳಿದ್ದೀರಾ? ಹಾ, ಎಲ್ಲಿ ಕೇಳಿದ್ದೀರಾ ಪೋಕ್ಸೋ ಬಗ್ಗೆ? ಯಾರಿಗಾದ್ರೂ ಅಬ್ರಿವಿಯೇಷನ್ ಗೊತ್ತಾ? ಓಕೆ, ಲಿಸನ್. ಪೋಕ್ಸೋ ಅಂದ್ರೆ Protection of Children from Sexual Offence. ಈ ಆಕ್ಟ್ ಬಂದಿದ್ದು ಟೂ ತೌಸಂಡ್ ಟ್ವೆಲ್ ಅಲ್ಲಿ. ಇಟ್ಸ್ ಈಗ ನೀವೆಲ್ಲ ಅಡಲ್ಟ್ಸ್, ಬಟ್ ನಿಮಗೆ ವೋಟಿಂಗ್ ಪವರ್ ಎಲ್ಲ ಬೇಕು ಅಂತಂದ್ರೆ you need to cross eighteen, eighteen ಆಗಬೇಕು. ಈಗ ನಿಮಗೆ ಇದೆಲ್ಲ ಗೊತ್ತಾ? ನಿಮಗೆ ಇನ್ಸೆಕ್ಯೂರ್ ಆಗಿ ಫೀಲ್ ಆಗೋದು, ನಿಮ್ಗೆ ಯಾರಾದ್ರೂ ನಿಮ್ಗೆ ಇಷ್ಟ ಇಲ್ಲ ನಿಮ್ಮನ್ನ ಮಾತಾಡ್ಸೋದು, ಮುಟ್ಟೋದು, ಈ ತರ ಎಲ್ಲ ಫೀಲ್ ಆಗಿರ್ತೀರಲ್ಲ ಬಸ್ಸಲ್ಲೆಲ್ಲ ಫ್ಯೂ ಟೈಮ್ಸ್ ಎಲ್ಲ. ಸೊ ಇದನ್ನೆಲ್ಲ ನೀವು ಯಾರ ಹತ್ರ ಹೇಳ್ಕೊಂತೀರಾ? ನಿಮ್ ಫ್ಯಾಮಿಲಿ ಏನಂತ ಸಜೆಷನ್ ಮಾಡ್ತಾರೆ?
ಸೊ ಇಲ್ಲಿ ನೀವು ರೈಟ್ ಟು ಸ್ಪೀಚ್ ಅನ್ನೋ ಆಕ್ಟ್ ಕೇಳಿದೀರಾ ಆರ್ಟಿಕಲ್ ಅಲ್ಲಿ. ಸೊ ನಿಮ್ಗೆ ಏನಾದ್ರೂ ತೊಂದರೆ ಆದ್ರೆ ನಿಮಗೆ ನೀವೇ ಸ್ಟ್ಯಾಂಡ್ ತಗೊಂಡು, ನನ್ಗೆ ಈ ತರ ಇನ್ಸೆಕ್ಯೂರ್ ಫೀಲ್ ಆಗ್ತಿದೆ, ಈ ತರ ತೊಂದರೆ ಆಗ್ತಿದೆ ಅಂತ ನೀವು ವಾಯ್ಸ್ ರೈಸ್ ಮಾಡಿದ್ರೆ surely you'll get a solution. ನಿಮ್ಗೆ ಸ್ಟೇಷನ್ಗೆ ಬರೋದಕ್ಕೆ ಅನ್ಕಂಫರ್ಟಬಲ್ ಅಂತಂದ್ರೆ ಆಲ್ ಓವರ್ ಡಿಸ್ಟ್ರಿಕ್ಟ್ ಅಲ್ಲಿ emergency number one one two ಅಂತ ಇದೆ. ನೀವು ಕಾಲ್ ಮಾಡಿದ್ ವಿತಿನ್ ಫ್ಯೂ ಸೆಕೆಂಡ್ಸ್ಗೆ ನೀವಿರೋ ಪ್ಲೇಸ್ಗೆ ಬರುತ್ತೆ.
ಕೊಟ್ಟಿದ್ದೀವಿ ಈ ಶಾಲೆ, ಈ ಕಾಲೇಜಿನಲ್ಲಿ, ಶಾಲೆ ಮತ್ತೆ ಕಾಲೇಜಿನಲ್ಲಿ ತುಂಬಾ ಸಹಕಾರ ಕೊಡ್ತಾರೆ ನಮ್ಮ ಇವರು, ನಮ್ಮ ಆಡಳಿತ ಮಂಡಳಿಯವರು, ಸುನಿಲ್ ಸರ್ ಆಗಲಿ, ವೆಂಕಟೇಶ್ ಸರ್ ಆಗಲಿ. ಬೇಗ ಹೇಳಿದ ತಕ್ಷಣ ನಮ್ಗೆ ಇಮಿಡಿಯೇಟ್ ನಾವು ಮಾಡ್ಬೇಕಂತಂದ್ರೆ ಒಂದು ಬಂದಿದ್ದೀವಿ. ಒಂದು ಹೆಲ್ಮೆಟ್ ವಿಚಾರ ಆಗಲಿ, ಮತ್ತೆ ಯಾವ್ದಾದ್ರು ನಿಮ್ಗೆ ಈಗ ನಮ್ಮ ಮಗು ನಮ್ ನಮ್ಮ ಪೊಲೀಸರು ಹೇಳಿದ್ರಲ್ಲ, ನಿಮ್ಗೆ ಯಾರಾದ್ರೂ ಒಂದು ಲೈಂಗಿಕ ದೌರ್ಜನ್ಯ ಅಥವಾ ಕಿರುಕುಳ ಕೊಡ್ತಾ ಇದ್ರೆ ಅದ್ರ ಬಗ್ಗೆ ಯಾರಿಗೆ ಕಾಲ್ ಮಾಡ್ಬೇಕು. ಮತ್ತೆ ಈಗ ಇತ್ತೀಚೆಗೆ ತುಂಬಾ ಆನ್ಲೈನ್ ಫ್ರಾಡ್ಸ್ ಆಗ್ತಾ ಇದ್ದಾವೆ. ನಿಮ್ಗೆ ಏನೋ ಒಂದು ಫೋನಲ್ಲಿ ಕೇಳಿ ಮೆಸೇಜ್ ಮಾಡ್ತಾರೆ, ನೀವು ಗೆದ್ದಿದ್ದೀರಿ, ನೀವು ಆಫರ್ ಆಗಿದೆ, ನಿಮ್ಗೊಂದು ಗಿಫ್ಟ್ ಬಂದಿದೆ, ನೀವು ಇಮಿಡಿಯೇಟ್ ಇದಕ್ಕೆ ಒಂದು ಇನ್ನೂರು ರೂಪಾಯಿ ಹಾಕಿ ಅಂತಾರೆ. ನೀವು ಇನ್ನೂರು ರೂಪಾಯಿ ಹಾಕಿದ ತಕ್ಷಣ ಅವ್ರು ಐನೂರು ರೂಪಾಯಿ ಪಟ್ ಅಂತ ಹಾಕ್ತಾರೆ ನಿಮ್ಗೆ. ಆದ್ರೆ ಐನೂರು ರೂಪಾಯಿ ಏನ್ ಮಾಡ್ತಾ ಇದ್ರೆ ಶೋ ಮಾಡ್ತಾ ಇರ್ತದೆ ನಿಮ್ಮ ಬ್ಯಾಲೆನ್ಸ್ ಅಲ್ಲಿ, ಆದ್ರೆ ಬ್ಯಾಂಕ್ ನೀವು ಬಂದಿರಲ್ಲ. ಅಷ್ಟು ಫ್ರಾಡ್ ಬಂದಿದೆ. ನಿಮ್ಮ ಅಕೌಂಟ್ ಅಲ್ಲಿ ಐನೂರು ರೂಪಾಯಿ ಬಂದಿದೆ ಅಂತ ತೋರಿಸ್ತದೆ, ಬಟ್ ಫಿಸಿಕಲಿ ತಗೊಳಂಗಿಲ್ಲ, ಇಮಿಡಿಯೇಟ್ ಆಗ್ತಾರೆ. ನೀವು ಗೆದ್ದಿದ್ದೀರಿ, ನಮ್ಮ ಒಂದು ಇದಕ್ಕೆ ನೀವು ಜಾಯ್ನ್ ಆಗಿದ್ರಿ ನಮ್ಮ ಗ್ರೂಪ್ಗೆ ನೀವು, ಹಾಗಾಗಿ ಇಮಿಡಿಯೇಟ್ ಒಂದ್ ಸಾವಿರ ರೂಪಾಯಿ ಇನ್ನೂರು ರೂಪಾಯಿ ಹಾಕಿ ನಿಮ್ಗೆ ಇಮಿಡಿಯೇಟ್ ಕಳ್ಸ್ಕೊಡ್ತೀವಿ ಅಂತಾರೆ. ನೀವು ಇಮಿಡಿಯೇಟ್ ಸಾವಿರ ರೂಪಾಯಿ ಹಾಕಿದ ತಕ್ಷಣ ಅವ್ರು ಸಾವಿರದ ಐನೂರು ಹಾಕ್ತಾರೆ. ಹಾಗೆ ನಿಮ್ಮನ್ನ ನಿಮ್ಮ ಯಾಕಂದ್ರೆ ಅವ್ರು ಅಲ್ಲಿ ಅವರು ಎಷ್ಟು ಕಳ್ಳರು ಖತರ್ನಾಕ್ ಅಂತಂದ್ರೆ ನಿಮ್ಮ ಮನಸ್ಥಿತಿನ ಅವರ ಅರ್ಥ ಮಾಡ್ಕೊಂಡು ಹಾಕ್ತಾರೆ. ನೀವು ಅವರು ಅದನ್ನ ಬಿಡಂಗೆ ಇಲ್ಲ. ನಾವು ಹೋಗ್ಬಿಟ್ಟು ಅದನ್ನ ಅವಾಯ್ಡ್ ಮಾಡಿದ್ವಿ. ಹಾಗಾಗಿ ಆಧಾರ ಏನಾದ್ರು ನಿಮ್ಮಲ್ಲಿ ಇದ್ರೆ ಅದನ್ನ ಅಳಿಸ್ಬಿಡಿ. ಆಮೇಲೆ ನೀವು ಮೇಯ್ನ್ ನೀವು ಆಕರ್ಷಣೆಗೆ ಒಳಗಾಡ ಒಳಪಡೋದು ಯಾವಾಗ ಅಂತಂದ್ರೆ ನೀವು ನಿಮ್ಮ ಬರ್ತಡೇಗೆ ಮಾತಾಡೋದು, ಇಲ್ಲ ನೀವು ಅವ್ರು ವಿಶ್ ಮಾಡೋದು, ಹೀಗಿದ್ರೆ ದಯವಿಟ್ಟು ಅದನ್ನ ನಿಲ್ಲಿಸ್ಬಿಡಿ. ಅಲ್ಲಿಂದಾನೇ ಇದಾಗೋದು. ಆಮೇಲೆ ಮಾಸ್ಟರ್ ಏನ್ ಹೇಳ್ತಾರೆ ಅದನ್ನ ನೀವು ಫೋಕಸ್ ಆಗಿ ಕೇಳ್ಬಿಡಿ. ಒಂದ್ ನಿಮಿಷ ನೀಟಾಗಿ ನೀವು ಅವ್ರು ಏನ್ ಹೇಳ್ತಾರ ಆ ಪಾಠನ ನೀಟಾಗಿ ನೀವು ತಲೆಯಲ್ಲಿ ಹಾಕ್ಸ್ಕೊಂಡ್ಬಿಟ್ರೆ ನೀವು ಗಮನ ಕೊಟ್ಟು ಅವ್ರು ಹೇಳಿರೋದಕ್ಕೂ ಒಂದು ಸಾರ್ಥಕ ಆಗ್ತದೆ, ನೀವು ಬಂದಿರೋದಕ್ಕೂ ಆಗ್ತದೆ. ಯಾಕಂದ್ರೆ ತಂದೆ ತಾಯಿ ಎಷ್ಟೋ ಕಷ್ಟಪಟ್ಟು ಅಲ್ಲಿಂದ ಕಳ್ಸಿರ್ತಾರೆ. ನನ್ನ ಮಗಳು ಓದ್ತಾ ಇದ್ದಾಳೆ, ನನ್ನ ಮಗ ಓದ್ತಾ ಇದ್ದಾನೆ, ನನ್ನ ಮಗ ಹೋಗಿದ್ದಾನೆ, ಬರ್ತಾನೆ ಅನ್ನೋ ಮಟ್ಟದಲ್ಲಿ ಅವ್ರು ಭರವಸೆಯಲ್ಲಿ ಇರ್ತಾರೆ. ಆ ಭರವಸೆನ ಯಾವತ್ತೂ ನೀವು ಸುಳ್ಳಾಕ್ಸ್ಬೇಡಿ. ತುಂಬಾ ಈಗ ಬರ್ತಾ ಬರ್ತಾ ತುಂಬಾ ಸ್ಟ್ರಿಕ್ಟ್ ಆಗಿರ್ತವೆ.
ಕಾಂಪಿಟೇಷನ್.
ಈಗ ನಾವು ಮೊನ್ನೆ ನೋಡಿದ್ವಿ, ಉದಾಹರಣೆಗೆ ನೀವೇನೋ ಒಂದು ಆಟ ಆಡ್ಕೊಂಡು ಬಂದ್ರಿ ಮೊನ್ನೆ last S S L C ಪರೀಕ್ಷೆಯಲ್ಲಿ. ಹಾಗಾಗಿ ದಯವಿಟ್ಟು ಬಿಡ, ನೀವು ಈಗ ನಿಮ್ಮನ್ನ ನೋಡಿದ್ರೆ ನಮ್ಗೆ ಅಯ್ಯೋ ಅನಿಸ್ತದೆ. ಈ ಕಡೆ ಪೋಷಕರು ಇಲ್ಲಿ ಇರ್ತಾರೆ, ಈ ಆಡಳಿತ ಮಂಡಳಿಯವರು ನಮ್ಮನ್ನ ನೋಡ್ತಾ ಇರ್ತಾರೆ, ನಾವೇನ್ ಮಾಡೋದು? ಹಾಗಾಗಿ ಯಾರನ್ನು ಇಟ್ಕೊಳ್ಳಿ ಅಷ್ಟೇ. ನೀವು ಮತ್ತೆ ಏನಾದ್ರೂ ಸಮಸ್ಯೆ ಆಯ್ತು, ಮತ್ತೆ ಇದಾಯ್ತು, ಅದು ಬೇರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಯಾರನ್ನೂ ನಂಬೇಡಿ, ಯಾರನ್ನು ಹೇಳಿ ಇನ್ನೊಂದು ಮತ್ತೊಂದು ಆಗುತ್ತೆ ಏನೋ ಒಂದು ನೀವು ಥಿಂಕಿಂಗ್ ಅಲ್ಲಿ ಬರಬೇಡಿ. ನೀವು ಎಷ್ಟು ಓದಿದ್ದೀರೋ ಅದಕ್ಕೆ ಮಾತ್ರ ಫಲಿತಾಂಶ ಬರುತ್ತೆ ಅಷ್ಟೇ. ನೀವು ಇನ್ಯಾರು ಇದು ಮಾಡಿದ್ರು ಅದಾಗಲ್ಲ. ಅದರಿಂದ ಶ್ರದ್ಧೆಯಿಂದ ಓದಿ ದಯವಿಟ್ಟು. ಆಮೇಲೆ ಹೆಲ್ಮೆಟ್ ಇಲ್ದಿದ್ರೆ ಯಾರು ದಯವಿಟ್ಟು ನಿಮ್ ತಂದೆ ತಾಯಿಗಳಿಗೆ ಹೇಳಿ. ಯಾಕಂದ್ರೆ ಸುಮಾರು ಜನ ನಾವು ಬಿಟ್ಟ ಮೇಲೆ ಇರ್ಬೇಕಾದ್ರೆ ಎಲ್ಲಾನು ನಿಮ್ ಕಾಲೇಜ್ ಹುಡುಗ್ರೆ. ರೈಡಿಂಗ್ ಆಗ್ಲಿ, ಹೆಲ್ಮೆಟ್ ಇಲ್ದಿರ ಹೋಗೋದಾಗ್ಲಿ, ನಿಮ್ಗೆ ಇನ್ನೂ ಚಾಲನೆ ಕೊಟ್ಟಿಲ್ಲ, ಚಾಲನೆ ನೀವು ಪರವಾನಿಗೆ ಕೊಟ್ಟಿಲ್ಲ, ನೀವು ಚಾಲನೆ ಮಾಡಕ್ ನೀವು ಅರ್ಹರಲ್ಲ. ಹಾಗಾಗಿ ದಯವಿಟ್ಟು ಹೋಗ್ಬೇಡಿ. ಯಾಕಂದ್ರೆ ಪ್ರಾಣ ತುಂಬಾ ಇಂಪಾರ್ಟೆಂಟ್. ಇಲ್ಲ ಹೈವೇ ಬೇರೆ ಇದೆ, ನೀವು ಯಾವ್ದೋ ಇದ್ರಲ್ಲಿ ಎತ್ಕೊಂಡ್ ಬರೋದು, ಸುಮಾರು ಮೂರ್ ಮೂರ್ ಜನ ಬಂದ್ಬಿಡ್ತಾರೆ. ಬಾಯ್ಸ್ ಎಷ್ಟೋ ಗರ್ಲ್ಸು ಬರ್ತಾರೆ. ನಾವು ಈ ಸಂತೆಕುರಿ ಹತ್ರ ಏನಾದ್ರು I M cases ಹಾಕ್ತಾರೆ ಚಿಕ್ಕ. ಮೊನ್ನೆ ಯಾವ್ದೋ ಒಂದು ಹುಡುಗಿನ ನಿಲ್ಲಿಸಿ ಹೇಳಿದ್ರೆ ಅವ್ರ ಅಪ್ಪ ಮೆಂಬರ್ ಅವರೇ ಬಂದ್ಬಿಟ್ರು. ಹಾಗಾಗಿ ದಯವಿಟ್ಟು ನೀವು ಅಷ್ಟೇ ಗಾಡಿ ಯಾವುದೇ ಕಾರಣಕ್ಕೂ ಓಡಿಸ್ಬೇಡಿ. ನಿಮ್ಮ ಒಂದು ಕಾಲ, ನಿಮ್ಮ ಒಂದು ಸಮಯ, ನಿಮ್ಮ ಒಂದು ಏಜ್ ತಕ್ಕನಂಗೆ ಬರುತ್ತೆ. ಆ ಏಜ್ ನಲ್ಲಿ ನೀವು ಗಾಡಿ ಓಡಿಸಿ.